ನಮಸ್ಕಾರ ವೀಕ್ಷಕರಿಗೆ, ಫಿಲೋ ಚಾನೆಲ್ಗೆ ಸ್ವಾಗತ. ಇವತ್ತೆ ತೊರ್ಕೆ ಮೀನಿಂದು ಮಸಾಲ ಸುಕ್ಕ ಮಾಡೋಣ ಅನ್ಕೊಂಡಿದೀವಿ. ಮೀನು ಚೆನ್ನಾಗಿ ತೊಳ್ಕೊಳ್ಳೋದು, ಅದಕ್ಕೆ ಅರಿಶಿನ ಪುಡಿ ಮತ್ತೆ ಉಪ್ಪು ಹಾಕಿ ಅರ್ಧ ತಾಸು ಬಿಡೋದು. ಮಸಾಲೆಗೆ 1/4 ಕೆಜಿ ಮೀನಿಗೆ 15 ಮೆಣಸು, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಜೀರಿಗೆ, 6 ಎಸಳು ಬೆಳ್ಳುಳ್ಳಿ ಸೇರಿಸಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ಒಲೆಯ ಮೇಲೆ ಪಾತ್ರೆ ಇಟ್ಟು ಬಿಸಿಯಾದ ನಂತರ ಎಣ್ಣೆ ಹಾಕಿ ಉಳ್ಳಾಗಡ್ಡೆ, ಟೊಮೆಟೊ ಕೊಚ್ಚಾಕಿ ಬಾಡಿಸ್ಕೊಂಡು ನಂತರ ಅರೆದಿರುವ ಮಸಾಲೆ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಮೀನನ್ನು ಹಾಕಿ 1 ಲೋಟ ನೀರು ಹಾಕಿ 15 ನಿಮಿಷ ಬೇಯಿಸ್ಬೇಕು. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿ ಜೊತೆಗೆ ಚೆನ್ನಾಗಿರ್ತದೆ. ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿಯವರೆಗೂ ಟಾಟಾ, ಬಾಯ್ ಬಾಯ್.